ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ ವಾಹಿನಿಯಲ್ಲಿ ನಾನಾ ಪಾಟೇಕರ್ ಅವರನ್ನು ಕುರಿತಂತೆ ಸರಣಿಯನ್ನು ಈಗಾಗಲೇ ನೀವು ಹಲವು ಸಂಚಿಕೆಗಳನ್ನು ನೋಡಿದ್ದೀರಿ. ಈಗ ಕೊನೆಯ ಸಂಚಿಕೆಗೆ ಬಂದಿದ್ದೀನಿ. ನಾನಾ ಪಾಟೇಕರ್ ಅವರ ಬಗ್ಗೆ ಹೇಳೋದಕ್ಕೆ ಬೇಕಾದಷ್ಟು ವಿಚಾರಗಳಿದೆ. ಆದರೆ ಒಂದು ಖೇದಕರ ಸಂಗತಿ ಅಂದರೆ, ನಮ್ಮ ವಾಹಿನಿಯಲ್ಲಿ ಆ ಒಂದು ಪ್ರಯತ್ನವನ್ನು ನಾವು ಮಾಡಿದಾಗ ನಮ್ಮ ವೀಕ್ಷಕರ ಸಂಖ್ಯೆ ಹತ್ತಿರ ಹತ್ತಿರ ಎರಡು ಲಕ್ಷ ಇದ್ದರೂ ಸಹ ಎರಡು ಸಾವಿರ ಜನಗಳು ಸಹ ಈ ಒಂದು ಸರಣಿಯನ್ನು ವೀಕ್ಷಣೆ ಮಾಡಿಲ್ಲ ಅಂದಾಗ ನಮಗೆ ಎಲ್ಲೋ ಒಂದು ಕಡೆ ಮನಸ್ಸಿಗೆ ನೋವಾಗುತ್ತೆ. ನೋಡಿ, ಇವತ್ತು ಎಷ್ಟೋ ಜನ ಸಿನಿಮಾ ಕಲಾವಿದರು ಕೋಟಿ ಕೋಟಿ ಹಣ ಗಳಿಸಿದ್ರೂ ಸಹ ರಮ್ಮಿ ಸರ್ಕಲ್ ಬಗ್ಗೆ ಅಡ್ವರ್ಟೈಸ್ಮೆಂಟ್ ಅಂದರೆ ಜಾಹೀರಾತು ಕೊಡ್ತಾರೆ, ಅಲ್ಲಿ ಕೂಡ ಹಣವನ್ನು ತಗೋತಾರೆ. ಜೊತೆಗೆ ಮನುಷ್ಯನಿಗೆ ಕ್ಯಾನ್ಸರ್ ತರುವಂಥ ಗುಟ್ಕಾಗಳ ಬಗ್ಗೆ ಕೂಡ ಜಾಹೀರಾತನ್ನು ಕೊಡ್ತಾರೆ. ಮನುಷ್ಯನ ಆರೋಗ್ಯಕ್ಕೆ ಮಾರಕವಾಗಿರುವಂಥ ಕೋಲಾಗಳ ಅಡ್ವರ್ಟೈಸ್ಮೆಂಟ್ಗೆ ಮಾಡಲಾಗ್ತಾರೆ. ಅದೆಲ್ಲದರಿಂದ ಹಣವನ್ನು ಗಳಿಸ್ತಾರೆ. ಅಂಥವರನ್ನೆಲ್ಲ ನಾವು ಆಸಕ್ತಿಯಿಂದ ನೋಡ್ತೀವಿ, ಕೇಳ್ತೀವಿ. ಆದರೆ ತಾನು ಒಂದು ವಿದೇಶಿ ಕಾರನ್ನು ಕೊಳ್ಳಬೇಕು ಅಂತ ಇಟ್ಕೊಂಡಿದ್ದಂಥ ಒಂದೂವರೆ ಕೋಟಿ ರೂಪಾಯಿಗಳನ್ನು ರೈತರ ಕಷ್ಟವನ್ನು ನೋಡಲಾರದೆ ಅವರಿಗಾಗಿ ಒಂದು ಶಾಶ್ವತ ಪರಿಹಾರದ ಸಂಸ್ಥೆಯನ್ನು ನಾಮ್ ಫೌಂಡೇಶನನ್ನು ಕಟ್ಟಿದಂಥ ನಾನಾ ಪಾಟೇಕರ್ ಅವರ ಬಗ್ಗೆ ನಾವು ಬಹಳ ಆಸಕ್ತಿಯಿಂದ ನಿಮಗೆ ಅಧ್ಯಯನ ಮಾಡಿ ಸಂಚಿಕೆಗಳನ್ನು ಉಣಬಡಿಸ್ತಾ ಇದ್ದರೆ ಅದರ ವೀಕ್ಷಕರ ಸಂಖ್ಯೆ ಕಡಿಮೆ ಇದ್ದಾಗ ಎಲ್ಲೋ ಒಂದು ಕಡೆ ಬೇಸರ ಆಗುತ್ತೆ. ಹಾಗಂತ ಹೇಳಿ ನಾವು ಸಂಚಿಕೆಗಳನ್ನೇನು ನಿಲ್ಲಿಸಿಲ್ಲ, ಅದಕ್ಕೆ ಒಂದು ತಾರ್ಕಿಕ ಅಂತ್ಯವನ್ನು ಹಾಡ್ತಾ ಇದ್ದೀನಿ. ಕಳೆದ ಒಂದೆರಡು ಸಂಚಿಕೆಗಳಲ್ಲಿ ಕೆಲವರು ಒಂದಿಷ್ಟು ಸಂದೇಶಗಳನ್ನು ಹಾಕಿದ್ದಾರೆ. ನಮ್ಮ ವಾಹಿನಿಯ ನಿರಂತರ ನೋಡುಗರಾದಂಥ ಬಿ ಎಂ ಸುರೇಶ್ ಅವರು, ಯಾವುದೇ ನಟ ಬಾನೆತ್ತರಕ್ಕೆ ಬೆಳೆದಾಗ ತನ್ನ ದೇಶಕ್ಕೆ, ತನ್ನ ಸಂಸ್ಕೃತಿಗೆ ತಲೆಬಾಗಿ ಇರಬೇಕು, ಅದು ನಾನಾ ಪಾಟೇಕರ್ ಅವರಿಗೆ ಇದೆ ಅನ್ನುವಂಥ ಒಂದು ಕಮೆಂಟನ್ನು ಹಾಕಿದ್ದಾರೆ. ಅವರ ಮಾತು ಬಹಳ ಸತ್ಯವಾದದ್ದು. ಯಾಕೆಂದರೆ ನಾನಾ ಪಾಟೇಕರ್ ಅವರು ಹೇಗೆ ಹೇಗೋ ಬೆಳೆದವರು, ಏನೇನೋ ಕಷ್ಟಗಳನ್ನು ಅನುಭವಿಸಿದವರು. ಅವರ ಇದುವರೆಗಿನ ಸಂಚಿಕೆಗಳಲ್ಲಿ ನಾವು ಅವರ ವಿಕ್ಷಿಪ್ತ ಸ್ವಭಾವದ ಬಗ್ಗೆ ಬೇಕಾದಷ್ಟು ಹೇಳಿದ್ದೀವಿ. ಆದರೆ ಕಾಲ ಕಾಲಕ್ಕೆ ತಮ್ಮಲ್ಲಿ ಒಂದು ಬದಲಾವಣೆಯನ್ನು ತಂದುಕೊಂಡು ಕಾಲಕ್ಕೆ ತಕ್ಕ ಹಾಗೆ ಬದಲಾಗಿ ಇವತ್ತಿಗೂ ಒಂದು ದೇಶಭಕ್ತಿಯನ್ನು ಉಳಿಸಿಕೊಂಡಿರುವಂಥ ಅಪರೂಪದ ಒಬ್ಬ ಕಲಾವಿದರು. ಸುಭಾಷ್ ಕ್ಷೀರಸಾಗರ್ ಎನ್ನುವ ಒಬ್ಬ ವೀಕ್ಷಕರು ಪ್ರಹಾರ್ ಚಿತ್ರದ ಬಗ್ಗೆ ಹೇಳಿ ಅಂತ ಕೇಳಿದ್ದಾರೆ. ಈ ಸಂಚಿಕೆಯಲ್ಲಿ ಆ ಒಂದು ವಿಚಾರವನ್ನು ಹೇಳುವ ಆಲೋಚನೆ ಮೊದಲಿನಿಂದಲೇ ಇತ್ತು. ಯಾಕೆಂದರೆ ಪ್ರಹಾರ್ ಚಿತ್ರ ನಾನಾ ಪಾಟೇಕರ್ ಅವರೇ ನಿರ್ದೇಶನ ಮಾಡಿದಂಥ ಒಂದು ಚಿತ್ರ, ಸೈನ್ಯದ ಹಿನ್ನೆಲೆ ಇರುವಂಥ ಒಂದು ಕಥೆಯ ಚಿತ್ರ. ಆ ಚಿತ್ರದ ಕಥೆಯನ್ನು ನಾನಿಲ್ಲಿ ಹೇಳಲ್ಲ, ಆದರೆ ಆ ಪ್ರಹಾರ್ ಚಿತ್ರಕ್ಕಾಗಿ ನಾನಾ ಪಾಟೇಕರ್ ಅವರು ಮಾಡಿಕೊಂಡಂಥ ಸಿದ್ಧತೆಯ ಬಗ್ಗೆ ಹೇಳ್ತೀನಿ. ಈ ಪ್ರಹಾರ್ ಚಿತ್ರದ ನಿರ್ದೇಶನ ಮಾಡುವ ಮುನ್ನ ನಾನಾ ಪಾಟೇಕರ್ ಅವರು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ತೊಂಬತ್ತರಲ್ಲಿ ಭಾರತೀಯ ಭೂಸೇನೆಗೆ ಸೇರಿ ಅಲ್ಲಿ ಎರಡು ವರ್ಷಗಳ ತರಬೇತಿಯನ್ನು ಪಡಿತಾರೆ. ಮರಾಠ ಲೈಟ್ ಇನ್ಫೆಂಟ್ರಿ ಅಲ್ಲಿ ಒಬ್ಬ ಲೆಫ್ಟಿನೆಂಟ್ ಕರ್ನಲ್ ಆಗಿ ಸಾವಿರದ ಒಂಬೈನೂರ ತೊಂಬತ್ತರಿಂದ ಎರಡು ಸಾವಿರದ ಹದಿಮೂರರವರೆಗೂ ಸೇವೆಯನ್ನು ಸಲ್ಲಿಸ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಭಾರತೀಯರು ಮರೆಯಲಾಗದಂಥ ಒಂದು ವಿಜಯ ಯಾತ್ರೆ ಕಾರ್ಗಿಲ್ ಯುದ್ಧ, ಆ ಒಂದು ಸಂದರ್ಭದಲ್ಲಿ ತಮ್ಮ ಮರಾಠ ಲೈಟ್ ಇನ್ಫೆಂಟ್ರಿಯ ಲೆಫ್ಟಿನೆಂಟ್ ಕರ್ನಲ್ ಆಗಿ ಸೇನೆಯಲ್ಲಿ ಕೂಡ ಆ ಒಂದು ಯುದ್ಧ ಭೂಮಿಯಲ್ಲಿ ಸೇವೆಯನ್ನು ಸಲ್ಲಿಸ್ತಾರೆ. ಇಂಥ ಅಪರೂಪದ ಕಲಾವಿದರು ಇವತ್ತು ಎಲ್ಲಿ ಸಿಗ್ತಾರೆ ನಮಗೆ? ಎಷ್ಟೋ ಜನ ಕಲಾವಿದರು ಈ ದೇಶದ ಆಶ್ರಯದಲ್ಲಿದ್ದರೂ ಸಹ, ಇಲ್ಲಿ ಜನಪ್ರಿಯತೆಯನ್ನು ಪಡೆದಿದ್ದರೂ ಸಹ ಬೇರೆ ಶತ್ರು ರಾಷ್ಟ್ರಗಳ ಪರವಾಗಿ ಮಾತಾಡೋದು, ಭಾರತಕ್ಕೆ ವಿರೋಧವಾಗಿ ಮಾತಾಡೋದು, ಇದನ್ನೆಲ್ಲ ನೋಡಿದಾಗ ಮನಸ್ಸಿಗೆ ತುಂಬ ನೋವಾಗುತ್ತೆ. ಅಂಥವರ ಮಧ್ಯೆ ನಾನಾ ಪಾಟೇಕರ್ ಅವರು ಒಬ್ಬ ವಿಶಿಷ್ಟ ವ್ಯಕ್ತಿಯಾಗಿ ನನಗೆ ಕಾಣಿಸ್ಕೊಳ್ತಾರೆ. ಅದಕ್ಕಾಗಿಯೇ ನಾನು ಅವರ ಬಗ್ಗೆ ಬಹಳ ಗೌರವದಿಂದ, ಪ್ರೀತಿಯಿಂದ ಈ ಸಂಚಿಕೆಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ದಯವಿಟ್ಟು ನೋಡಿಲ್ಲ ಅಂದರೆ ಈ ಸಂಚಿಕೆಗಳನ್ನು ನೋಡಿ, ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬೆಲ್ ಐಕಾನನ್ನು ಒತ್ತಿದ್ರೆ ನಮ್ಮ ಎಲ್ಲ ಸಂಚಿಕೆಗಳು ನಿಮ್ಮನ್ನು ತಲುಪುತ್ತೆ. ಆ ತಲುಪಿದ ಸಂಚಿಕೆಗಳನ್ನು ನೋಡಿದ ಮೇಲೆ ನಿಮಗೆ ಏನನ್ಸುತ್ತೆ ಅದನ್ನು ಸಂದೇಶದ ರೂಪದಲ್ಲಿ ಹಾಕಿ ನಮ್ಮ ವಾಹಿನಿಯನ್ನು ಇನ್ನಷ್ಟು ಬೆಳೆಸುವ ನಿಟ್ಟಿನಲ್ಲಿ ನೀವು ಸಹ ಆರ್ಥಿಕವಾಗಿ ನಮಗೆ ಸಹಕಾರವನ್ನು ನೀಡಿ ಅಂತ ಹೇಳಿ ಸಂಚಿಕೆಯನ್ನು ಮುಂದುವರಿಸ್ತಾ ಇದ್ದೀನಿ. ಕಳೆದ ಸಂಚಿಕೆಯಲ್ಲಿ ನಾನು ನೂತನ್ ಅವರ ಬಗ್ಗೆ ಹೇಳುವಾಗ ಅವರ ಪುತ್ರ ಮೊಹಿನೀಶ್ ಬೆಹಲ್ ಅವರು ಅವರೂ ಸಹ ಹಿಂದಿಯಲ್ಲಿ ಹಮ್ ಆಪ್ಕೆ ಹೇ ಕೌನ್, ಹಮ್ ಸಾಥ್ ಸಾಥ್ ಹೇ ಚಿತ್ರಗಳಲ್ಲಿ ಅಭಿನಯಿಸಿರುವವರು. ನೂತನ್ ಅವರ ಕುಟುಂಬದ ವಿಚಾರವನ್ನು ಹೇಳಿದಾಗ ಆ ಒಂದು ಅಂಶವನ್ನು ಬಿಟ್ಟಿದ್ದೆ, ಅದನ್ನು ರಾಜೇಶ್ ಅವರು ನಮಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ರಾಜೇಶ್ ಅವರು ನಮ್ಮ ಅನೇಕ ಸಂಚಿಕೆಗಳಲ್ಲಿ ಫ್ಯಾಕ್ಟ್ ಸ್ಕ್ಯಾನ್ ಅಂತ ಹೇಳಿ ನಾವು ಬಿಟ್ಟಿರಬಹುದಾದ ಮಾಹಿತಿಯನ್ನು ಅಥವಾ ನಾವು ತಪ್ಪಾಗಿ ಹೇಳಿದ ಮಾಹಿತಿಯ ಬಗ್ಗೆ ಹೇಳ್ತಾರೆ. ಸಂತೋಷ, ಯಾಕೆಂದರೆ ನಮ್ಮ ತಪ್ಪುಗಳನ್ನು ನಾವು ತಿದ್ಕೋಬೇಕಾದ್ರೆ ಯಾರಾದರೂ ಬೊಟ್ಟು ಮಾಡಿ ತೋರಿಸ್ಬೇಕು. ಆದರೆ ಅವರು ಕೇವಲ ಅಲ್ಲಿ ದೋಷಗಳಿದ್ದಾಗ ಮಾತ್ರ ಕಮೆಂಟನ್ನು ಹಾಕ್ತಾರೆ. ನಾವು ಸರಿಯಾದ ಮಾಹಿತಿಯನ್ನು ನೀಡಿದಾಗ ಕೂಡ ಆ ಸಂತೋಷವನ್ನು ನಮ್ಮ ಜೊತೆಗೆ ಹಂಚ್ಕೋಬೋದು. ಅದಕ್ಕಾಗಿ ಈ ಅಂಶವನ್ನು ಇಲ್ಲಿ ಹೇಳ್ತಾ ಇದ್ದೀನಿ. ನೋಡಿ, ನಾನಾ ಪಾಟೇಕರ್ ಅವರಿಗೆ ಯಾವುದೇ ರಾಜಕೀಯ ಆಶೋತ್ತರಗಳಿಲ್ಲ. ಭಾರತದ ಅಖಂಡತೆಯನ್ನು ಬೆಂಬಲಿಸ್ತಾರೆ. ಹಾಗಂತ ಅವರು ಅನ್ಯ ಧರ್ಮವನ್ನು ದ್ವೇಷ ಮಾಡಲ್ಲ. ಅವರಿಗೆ ಮುಸ್ಲಿಮರ ಬಗ್ಗೆ ಕೂಡ ಬಹಳಷ್ಟು ಗೌರವ ಇದೆ. ಮುಂಬೈನಲ್ಲಿ ಬಾಂಬ್ ಬ್ಲಾಸ್ಟ್ ಆದಾಗ ಎಷ್ಟೋ ಕಡೆಗಳಲ್ಲಿ ಅವರು ಆ ಸ್ಥಳಕ್ಕೆ ಹೋಗಿ ಏಕಾಂಗಿಯಾಗಿ ಹೋಗಿ ಆ ಪ್ರದೇಶವನ್ನು ಅಧ್ಯಯನ ಮಾಡಿ ಬಂದಿದ್ದಾರೆ. ಆಗೆಲ್ಲ ಅವ್ರು ಹೇಳ್ತಾರೆ, ಸಾಮಾನ್ಯ ಜನರು, ಅವರು ಹಿಂದೂಗಳಾಗಲಿ ಮುಸ್ಲಿಮರಾಗಲಿ, ಅವರಲ್ಲಿ ಯಾವುದೇ ದ್ವೇಷ ಇಲ್ಲ, ನನ್ನನ್ನು ಅವರು ಪ್ರೀತಿಯಿಂದಲೇ ಕಾಣ್ತಾರೆ, ಯಾರ ಮನೆಗಾದರೂ ನಮ್ಮನ್ನು ಕರೀತಾರೆ. ಆದರೆ ಕೆಲವು ಸಮಯ ಸಾಧಕರು, ರಾಜಕೀಯ ವ್ಯಕ್ತಿಗಳು ಸೇರಿ ಈ ಒಂದು ಭಯೋತ್ಪಾದನೆಯನ್ನು ಬೆಳೆಸ್ತಾ ಇದ್ದಾರೆ, ಅದಕ್ಕಾಗಿ ತುಂಬ ನೋವಾಗತ್ತೆ ಅಂತ ನಾನಾ ಪಾಟೇಕರ್ ಅವರು ಹೇಳ್ತಾರೆ. ಯಾಕೆಂದರೆ ಅವರು ಸರ್ವಧರ್ಮ ಸಹಿಷ್ಣು. ಅವರ ಒಬ್ಬ ಸೋದರಿ ಮುಸ್ಲಿಮನನ್ನೇ ಮದುವೆಯಾಗಿರೋದು. ಆ ರೀತಿಯಾಗಿ ಅವರಿಗೆ ಯಾವುದೇ ಒಂದು ಭೇದ ಭಾವ ಇಲ್ಲ. ಚಿತ್ರಗಳಲ್ಲಿ ಕೂಡ ಅವರು ಮುಸ್ಲಿಮರ ಪಾತ್ರಗಳನ್ನು ಮಾಡಿದ್ದಾರೆ. ನೋಡಿ, ನಾನು ಆಗಲೇ ಹೇಳಿದ ಹಾಗೆ ನಾನಾ ಪಾಟೇಕರ್ ಅವರಿಗೆ ರಾಜಕೀಯ ಆಶೋತ್ತರಗಳಿಲ್ಲ. ಹಾಗಂತ ಅವರಿಗೆ ರಾಜಕೀಯದವರ ಒಡನಾಟ ಇಲ್ಲ ಅಂತಲ್ಲ. ಇವತ್ತು ಪ್ರಧಾನಿಯಾಗಿರುವಂಥ ಮೋದಿಯವರು ಗುಜರಾತಿನ ಮುಖ್ಯಮಂತ್ರಿಗಳಾಗಿದ್ದಾಗ ಅವರ ಜೊತೆ ಹಲವಾರು ಬಾರಿ ಒಡನಾಡಿದ್ದಾರೆ. ಆದರೆ ಇವತ್ತು ಯಾಕೆ ನಾನು ಮೋದಿಯವರ ಬಳಿ ಹೋಗೋದಿಲ್ಲ ಅಂದರೆ, ಅವರ ಜವಾಬ್ದಾರಿ ಹೆಚ್ಚಿದೆ, ಜೊತೆಗೆ ನಾನು ಅಂಥವ್ರ ಜೊತೆ ಕಾಣಿಸಿಕೊಂಡ ಕೂದಲೇ ಕೂಡಲೇ ಜನ ಇವನಿಗೇನೋ ಬೇಕಾಗಿದೆ ಅದಕ್ಕಾಗಿ ಹೋಗ್ತಾನೆ ಅಂತಾರೆ. ಹಾಗಾಗಿ ನಾನು ದೂರವೇ ಇದ್ದೀನಿ, ಯಾಕೆಂದರೆ ನನಗೇನೂ ಬೇಕಾಗಿಲ್ಲ ಅವರಿಂದ. ಮುಂಬೈನ ಶಿವಸೇನೆಯ ಮುಖ್ಯಸ್ಥರಾದಂಥ ಬಾಳಾ ಠಾಕ್ರೆ ಅವರ ಜೊತೆಯಲ್ಲಿ ನಾನಾ ಪಾಟೇಕರ್ ಅವರಿಗೆ ಬಹಳ ಆತ್ಮೀಯವಾದ ಒಡನಾಟ ಇತ್ತು. ಎಷ್ಟರ ಮಟ್ಟಿಗೆ ಒಡನಾಟ ಇತ್ತು ಅಂದರೆ, ಒಂದು ಹಂತದಲ್ಲಿ ಬಾಳಾ ಠಾಕ್ರೆ ಅವರು ನಾನಾ ಪಾಟೇಕರ್ ಅವ್ರಿಗೆ ಹೇಳ್ತಾರೆ, ನೀನು ಹ್ಞೂ ಅಂತ ಹೇಳು, ಮುಂಬೈನಲ್ಲಿ ಇಂಥ ಜಾಗದಲ್ಲಿ ಒಂದು ದೊಡ್ಡ ಪ್ಲಾಟ್ ಇದೆ, ದೊಡ್ಡ ನಿವೇಶನ ಇದೆ, ಅದನ್ನು ನಾನು ನಿನಗೆ ಮಾಡಿಕೊಡ್ತೀನಿ, ನಿನ್ನ ಹೆಸರಿಗೆ ಮಾಡಿಕೊಡ್ತೀನಿ, ಕಾನೂನುಬದ್ಧವಾಗಿಯೇ ಮಾಡಿಕೊಡ್ತೀನಿ, ಆದರೆ ನೀನು ಅದನ್ನು ತಗೋಬೋದು ಅಂತ ಹೇಳ್ತಾರೆ. ನಾನಾ ಪಾಟೇಕರ್ ಅವರು ನಯವಾಗಿ ಅದನ್ನು ತಿರಸ್ಕರಿಸ್ತಾರೆ. ಮುಂಬೈನಲ್ಲಿ ಇವತ್ತು ಒಂದೊಂದು ಇಂಚಿಂಚು ಜಾಗಕ್ಕೂ ವಜ್ರದ ಬೆಲೆ ಇದೆ, ಚಿನ್ನದ ಬೆಲೆ ಅಲ್ಲ. ಅಂಥದ್ರಲ್ಲಿ ಆ ನಾಡಿನ ಮುಖಂಡನೇ ನಾನೇ ಮುಂದೆ ನಿಂತು ನಿನಗೆ ಒಂದು ಭೂಮಿಯನ್ನು ಕೊಡ್ತೀನಿ ಅಂತ ಹೇಳಿದ್ರೆ ನಾನಾ ಪಾಟೇಕರ್ ಅವರು ನಿರ್ಲಿಪ್ತತೆಯಿಂದ, ನಿರ್ವಿಕಾರದಿಂದ ಅದನ್ನು ಬೇಡ ಅಂತ ತಿರಸ್ಕಾರ ಮಾಡ್ತಾರೆ. ಅಂಥದ್ದೊಂದು ಮನಸ್ಥಿತಿಯನ್ನು ರೂಢಿಸ್ಕೊಳ್ಳೋದು ಬಹಳ ಕಷ್ಟ. ಅಣ್ಣಾ ಹಜಾರೆಯವರು ಉಪವಾಸ ಸತ್ಯಾಗ್ರಹ ಕೂತಿದ್ದಾಗ ಕೂಡ ನಾನಾ ಪಾಟೇಕರ್ ಅವರು ಅವರು ಹೋಗಿ ಅವರನ್ನು ಭೇಟಿ ಮಾಡ್ತಾರೆ. ಎಷ್ಟೋ ಜನ ಅಣ್ಣಾ ಹಜಾರೆಯವರನ್ನು ಹೋಗಿ ಭೇಟಿ ಮಾಡಿದವರು, ಅವರ ಜೊತೆಯಲ್ಲಿ ಹೋರಾಟವನ್ನು ಮಾಡಿದವರು ಇವತ್ತು ಅಧಿಕಾರದ ಸವಿಯನ್ನು ಸವಿತಾ ಇದ್ದಾರೆ. ಆದರೆ ನಾನಾ ಪಾಟೇಕರ್ ಅವರು ಆ ರೀತಿಯ ಒಂದು ಹಿಡನ್ ಅಜೆಂಡಾ ಇಟ್ಕೊಂಡು ಅವರ ಬಳಿಗೆ ಹೋಗಿದ್ದಲ್ಲ. ಅಣ್ಣಾ ಹಜಾರೆ ಅಂಥವರು ಈ ನಾಡಿಗೆ ಬೇಕು, ಅವರು ಉಪವಾಸ ಸತ್ಯಾಗ್ರಹವನ್ನು ಕೈ ಬಿಡಬೇಕು, ಯಾಕೆಂದರೆ ಅಂಥವರು ಇನ್ನಷ್ಟು ಕಾಲ ಇಲ್ಲಿ ಬಾಳಬೇಕು ಅನ್ನುವ ಒಂದು ಸದುದ್ದೇಶದಿಂದ ಹೋಗಿ ಭೇಟಿ ಮಾಡ್ತಾರೆ. ಅದೇ ರೀತಿಯಾಗಿ ಅವರಿಗೆ ಶರದ್ ಪವಾರ್ ಅವರ ಜೊತೆಯಲ್ಲಿಯೂ ಒಡನಾಟವಿದೆ, ಜಾರ್ಜ್ ಫರ್ನಾಂಡಿಸ್ ಅವರ ಜೊತೆಯಲ್ಲಿಯೂ ಒಡನಾಟವಿತ್ತು. ಹೀಗೆ ರಾಜಕೀಯದವರ ಜೊತೆಯಲ್ಲಿ ಇದ್ದೂ ಕೂಡ ರಾಜಕೀಯದ ನಂಟನ್ನು ಬೆಳೆಸಿಕೊಳ್ಳದೆ, ಯಾವುದೇ ಒಂದು ಆಶೋತ್ತರಗಳನ್ನು ಇಟ್ಟುಕೊಳ್ಳದೆ ತಮ್ಮದೇ ಆದ ರೀತಿಯಲ್ಲಿ ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಇರುವ ಕಾರಣಕ್ಕಾಗಿ ನಾನು ನಾನಾ ಪಾಟೇಕರ್ ಅವರನ್ನು ಗೌರವಿಸ್ತೀನಿ, ಪ್ರೀತಿಸ್ತೀನಿ. ಅದಕ್ಕೋಸ್ಕರ ಈ ಸಂಚಿಕೆಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನೋಡಿ, ನಾನಾ ಪಾಟೇಕರ್ ಅವರ ವಿಕ್ಷಿಪ್ತ ಮನೋಧರ್ಮದ ಬಗ್ಗೆ, ಮನೋಭಾವದ ಬಗ್ಗೆ, ಸ್ವಭಾವದ ಬಗ್ಗೆ ನಾನು ಕಳೆದ ಹಲವು ಸಂಚಿಕೆಗಳಲ್ಲಿ ಹೇಳಿದ್ದೀನಿ.
ಆದರೆ ಅವೆಲ್ಲವೂ ಆಯಾ ಕಾಲಘಟ್ಟಕ್ಕೆ ತಕ್ಕದಾಗಿ ಇದ್ದಂಥದ್ದು. ದಿನ ಕಳೆದಂತೆ ತಮ್ಮ ಸ್ವಭಾವದಲ್ಲಿ ನಾನಾ ಪಾಟೇಕರ್ ಅವರು ಬಹಳಷ್ಟು ಬದಲಾವಣೆಯನ್ನು ತಂದುಕೊಂಡಿದ್ದಾರೆ. ನಾನಾ ಪಾಟೇಕರ್ ಅವರಿಗೆ ಮೂರು ಜನ ಮಕ್ಕಳು, ಇಬ್ಬರು ಗಂಡು ಮಕ್ಕಳು, ಒಬ್ಬ ಹೆಣ್ಣು ಮಗಳು. ಅವರ ಪತ್ನಿಯ ಹೆಸರು ನೀಲಕಂಠಿ ಪಾಟೇಕರ್ ಅಂತ. ಪತ್ನಿಯ ಜೊತೆಯಲ್ಲಿ ಒಂದಿಷ್ಟು ಭಿನ್ನಾಭಿಪ್ರಾಯಗಳಿಂದಾಗಿ ಅವರು ಈಗ ದೂರವಾಗಿ ಬದುಕ್ತಾ ಇದ್ದಾರೆ. ಆದರೆ ಪರಸ್ಪರ ಯಾವುದೇ ಒಂದು ವಿಚ್ಛೇದನವನ್ನು ತಗೊಂಡಿಲ್ಲ. ಅವರ ಮದುವೆ ಇವತ್ತಿಗೂ ಜಾರಿಯಲ್ಲಿದೆ. ಇನ್ನು ಅವರ ಎರಡನೇ ಮಗ ಮಲ್ಹಾರ್ ಪಾಟೇಕರ್ ಹಿಂದಿ ಚಿತ್ರರಂಗದಲ್ಲಿ ಸಕ್ರಿಯರಾಗಿದ್ದರೂ ಸಹ ತಂದೆಯಂತೆಯೇ ಪ್ರಚಾರದಿಂದ ಬಹಳ ದೂರ ಇದ್ದಾರೆ. ಅವರ ಮಗಳ ಹೆಸರು ದಿಶಾನಿ ಪಾಟೇಕರ್ ಅಂತ. ನಾನಾ ಪಾಟೇಕರ್ ಅವರ ಮೊದಲನೇ ಮಗನ ಹೆಸರು ದೂರ್ವಾಸ್ ಪಾಟೇಕರ್ ಅಂತ. ದೂರ್ವಾಸ ಎನ್ನುವ ಹೆಸರನ್ನು ಇಟ್ಟಿರ್ತಾರೆ. ಸಾಮಾನ್ಯವಾಗಿ ಆ ಹೆಸರನ್ನು ಯಾರೂ ಇಡಲ್ಲ. ಯಾಕೆಂದರೆ ದೂರ್ವಾಸ ಅಂದ ತಕ್ಷಣ ಮುಂಗೋಪ, ಕೋಪ ಅಂಥ ಒಂದು ಹೆಸರನ್ನು ತಮ್ಮ ಮಗನಿಗೆ ಇಟ್ಟಿರ್ತಾರೆ. ಯಾಕೆಂದರೆ ನಾನಾ ಪಾಟೇಕರ್ ಅವರು ಮುಂಗೋಪಿ. ಅವರಿಗೆ ಆ ಮುಂಗೋಪ ಹೇಗೆ ಬಂತು ಅಂದರೆ, ನಾನಾ ಪಾಟೇಕರ್ ಅವರ ತಾಯಿ ತುಂಬ ಮುಂಗೋಪಿ. ಅವರಿಗೆ ಅಳುವಾಗಲಿ ಅಥವಾ ಬೇರೆ ಯಾವುದೇ ಭಾವನೆಗಳಾಗಲಿ ಇರಲೇ ಇಲ್ಲ. ಅವರಿಗೆ ಇದ್ದದ್ದು ಒಂದೇ ಕೋಪ. ಬಾಲ್ಯದಲ್ಲಂತೂ ತುಂಬ ಪೆಟ್ಟುಗಳನ್ನು ಪಾಟೇಕರ್ ಅವರು ತಮ್ಮ ತಾಯಿಯಿಂದ ತಿಂದಿದ್ದಾರೆ. ಅಷ್ಟಾಗಿ ಕೂಡ ತಮ್ಮ ತಂದೆ ತಾಯಿಗಳನ್ನು ತುಂಬ ಪ್ರೀತಿಸ್ತಾ ಇದ್ದರು. ತಮ್ಮ ಪತ್ನಿ ನೀಲ್ಕಂಠಿ ಪಾಟೇಕರ್ ಅವರು ತಾವು ಚಿತ್ರರಂಗದಲ್ಲಿ ಸಾಕಷ್ಟು ಬ್ಯುಸಿಯಾಗಿ ಇದ್ದಂಥ ಕಾಲದಲ್ಲಿ, ಅಂದರೆ ಚಟುವಟಿಕೆಯಿಂದ ಇದ್ದಂಥ ಕಾಲದಲ್ಲಿ ಮನೆಯ ಕಡೆ ಗಮನ ಕೊಡೋಕ್ಕೆ ಸಾಧ್ಯವಾಗದೇ ಇದ್ದಾಗ ನನ್ನ ಪತ್ನಿ ನನ್ನ ತಾಯಿಯನ್ನು ನೋಡಿಕೊಂಡ್ಲು, ಜೊತೆಗೆ ನನ್ನ ಮಕ್ಕಳನ್ನು ಕೂಡ ಒಳ್ಳೆಯ ರೀತಿಯಲ್ಲಿ ಬೆಳೆಸಿದ್ಲು ಅಂತ ಇವತ್ತಿಗೂ ಮುಕ್ತ ಕಂಠದಿಂದ ಹೇಳ್ತಾರೆ. ಪಾಟೇಕರ್ ಅವರ ಮೊದಲನೇ ಮಗ ದೂರ್ವಾಸ್ ಈ ಸೀಳು ತುಟಿ ಅಂತೀವಲ್ಲ ಅಂಥದ್ದೊಂದು ದೋಷದೊಂದಿಗೆ ಹುಟ್ಟಿದಂಥ ಮಗು. ಜೊತೆಗೆ ಬೇರೆ ಬೇರೆ ರೀತಿಯ ಆರೋಗ್ಯದ ತೊಂದರೆಗಳಿದ್ವು. ನೋಡಿ, ಅಂಥ ಒಂದು ಮಗುವನ್ನು ನೋಡಿದಾಗ ನಾನಾ ಪಾಟೇಕರ್ ಅವರ ಮನಸ್ಸಿನಲ್ಲಿ ಈ ಮಗು ನನ್ನ ಮಗು ಅಂತ ಗೊತ್ತಾದರೆ ಜನ ನನ್ನನ್ನು ಯಾವ ರೀತಿ ನೋಡ್ತಾರೆ ಅಂತ ಹೇಳಿ ಆ ಮಗುವಿನಿಂದ ದೂರ ಇದ್ರಂತೆ. ಅದಕ್ಕಾಗಿ ಇವತ್ತು ಅವರು ಎಷ್ಟು ನೋವನ್ನು ತಿಂತಾ ಇದ್ದಾರೆ ಅಂದರೆ, ಯಾಕೆಂದರೆ ಆ ಮಗು ಎರಡು ಎರಡೂವರೆ ವರ್ಷಗಳಲ್ಲೇ ಹಸು ನೀಗುತ್ತೆ. ನನ್ನದೇ ಆದಂಥ ಮಗುವನ್ನು ನಾನು ನನ್ನ ಒಂದು ಮರ್ಯಾದೆ ಅಂತ ಹೇಳಿ ಜನ ನನ್ನ ಬಗ್ಗೆ ಏನು ತಿಳ್ಕೊತಾರೆ ಅಂತ ಹೇಳಿ ಆ ಮಗುವನ್ನು ದೂರ ಇಟ್ಟಿದ್ದೆ. ಆದರೆ ಯಾವತ್ತೋ ಒಂದು ದಿವಸ ಆ ಮಗುವಿನ ಆಕ್ರಂದನ ಮುಗಿಲು ಮುಟ್ಟಿದಾಗ ನನಗೆ ನಿಜವಾಗಿಯೂ ಬೇಸರ ಆಯಿತು. ನನ್ನ ಮಗು ಇದು, ಆ ಮಗುವಿನದೇನು ತಪ್ಪಿದೆ, ನಾನು ಈ ಮಗುವಿನಿಂದ ದೂರ ಇದ್ದೀನಲ್ಲ ಅಂತ ಆವತ್ತಿನಿಂದ ಆ ಮಗುವನ್ನು ನಾನು ನೋಡ್ಕೊಳ್ಳೋದಕ್ಕೆ ಶುರು ಮಾಡಿದೆ. ಆದರೆ ಹೆಚ್ಚು ಕಾಲ ಆತ ನನ್ನ ಜೊತೆಯಲ್ಲಿ ಇರಲಿಲ್ಲ. ಇವತ್ತಿಗೂ ಆ ಸಂಕಟ ನನ್ನಲ್ಲಿ ಇದೆ ಅಂತ ನಾನಾ ಪಾಟೇಕರ್ ಅವರು ತುಂಬ ದುಃಖದಿಂದ ಹೇಳ್ಕೊತಾರೆ. ನೋಡಿ, ಒಂದು ಕಾಲದಲ್ಲಿ ನಾನಾ ಪಾಟೇಕರ್ ಅವರು ದಿನಕ್ಕೆ ಅರವತ್ತು ಸಿಗರೇಟ್ಗಳನ್ನು ಸೇದ್ತಾ ಇದ್ರಂತೆ. ಅವರೇ ಹೇಳ್ಕೊಂಡಿದ್ದಾರೆ ಅದನ್ನ. ಮದ್ಯಪಾನ ಕಡಿಮೆ ಇದ್ದರೂ ಸಹ ಧೂಮಪಾನವನ್ನು ತುಂಬ ಅದ್ಭುತವಾಗಿ ಮಾಡ್ತಾ ಇದ್ದೆ ನಾನು. ಎಷ್ಟರ ಮಟ್ಟಿಗೆ ಧೂಮಪಾನ ಮಾಡ್ತಿದ್ದೆ ಅಂದರೆ, ಈ ಅತಿ ಸಂಖ್ಯೆಯ ಸಿಗರೇಟ್ಗಳನ್ನು ಸೇದುವವರ ಬಳಿಯಲ್ಲಿ ಒಂದು ಕೆಟ್ಟ ವಾಸನೆ ಇರುತ್ತೆ. ಅದು ಯಾವ ಮಟ್ಟಿನ ವಾಸನೆ ಅಂದರೆ, ನನ್ನ ಜೊತೆಯಲ್ಲಿ ಕಾರ್ನಲ್ಲಿ ಯಾರೂ ಪಕ್ಕದಲ್ಲಿ ಕೂತ್ಕೊಳ್ಳೋದಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ, ಅಷ್ಟೊಂದು ಸಿಗರೇಟನ್ನು ಸೇದ್ತಾ ಇದ್ದೆ. ಆಮೇಲೆ ಒಂದು ಹಂತದಲ್ಲಿ ಅದನ್ನು ಬಿಟ್ಟುಬಿಟ್ಟೆ ಅಂತ. ನೋಡಿ, ನಾನು ಆಗಲೇ ಹೇಳಿದ ಹಾಗೆ ನಾನಾ ಪಾಟೇಕರ್ ಅವರ ಬಗ್ಗೆ ಒಂದು ದೊಡ್ಡ ಸರಣಿಯನ್ನೇ ಮಾಡಬಹುದು. ಅಷ್ಟೊಂದು ಸಾಧನೆಗಳನ್ನು ಅವರು ಚಿತ್ರರಂಗದಲ್ಲೂ ಮಾಡಿದ್ದಾರೆ, ಸಮಾಜಮುಖಿ ಕೆಲಸಗಳಲ್ಲೂ ತೊಡಗಿಕೊಂಡಿದ್ದಾರೆ. ಆದರೆ ಅನಿವಾರ್ಯವಾಗಿ ಇವತ್ತು ಅವರ ಸಂಚಿಕೆಗಳನ್ನು ನಾನು ಮುಕ್ತಾಯ ಹಾಡ್ತಾ ಇದ್ದೀನಿ. ಯಾಕೆಂದರೆ ನೋಡುಗರೇ ಇಲ್ಲದೆ ಇದ್ದಾಗ ಸಂಚಿಕೆಗಳನ್ನು ಬೆಳೆಸ್ಕೊಂಡು ಹೋಗೋದ್ರಲ್ಲಿ ಅರ್ಥ ಇಲ್ಲ. ನಾನಾ ಪಾಟೇಕರ್ ಅವರನ್ನು ಕುರಿತ ಕಳೆದ ಸಂಚಿಕೆಯಲ್ಲಿ ಒಬ್ಬ ವೀಕ್ಷಕರು ಹೇಳಿದ್ದಾರೆ, ನೀವು ಇಂಥದ್ದನ್ನೆಲ್ಲ ಮಾಡೋ ಬದಲು Rajkumar ಅವರ ಇಪ್ಪತ್ತೈದನೇ ಚಿತ್ರ, ಐವತ್ತನೇ ಚಿತ್ರ, ನೂರನೇ ಚಿತ್ರ ಹೀಗೆ ಮೈಲಿಗಲ್ಲುಗಳ ಬಗ್ಗೆ ಮಾತಾಡಬಹುದಲ್ಲ ಅಂತ. ಖಂಡಿತವಾಗಿಯೂ ನಾವು ಅದರ ಬಗ್ಗೆನೂ ಮಾತಾಡ್ತಾ ಇದ್ದೀವಿ. Rajkumar ಅವರು ಒಬ್ಬರೇ ಕಲಾವಿದರಲ್ಲ, ಇಡೀ ದೇಶದಲ್ಲಿ ಸಾವಿರಾರು ಜನ ಕಲಾವಿದರಿದ್ದಾರೆ. ಕಲಾವಿದರಿಗೆ ದೇಶ ಭಾಷೆಯ ಹಂಗಿಲ್ಲ, ಯಾವುದೇ ಜಾತಿಯ ಹಂಗಿಲ್ಲ. ಎಲ್ಲರ ಬಗ್ಗೆಯೂ ನಾವು ಕಾರ್ಯಕ್ರಮವನ್ನು ಮಾಡ್ತೀವಿ ಅಂತ ಹೇಳಿದ್ದೀವಿ. ಆ ಮಾತಿಗೆ ಬದ್ಧರಾಗಿ ನಾವು ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಾನಾ ಪಾಟೇಕರ್ ಅವರ ಚಿತ್ರ ಜೀವನಕ್ಕೆ ಬಂದರೆ ಈಗಾಗಲೇ ನಾನು ಹಲವು ಚಿತ್ರಗಳ ಬಗ್ಗೆ ನಿಮಗೆ ಹೇಳಿದ್ದೀನಿ. ರಾಮ್ ಗೋಪಾಲ್ ವರ್ಮಾ ಅವರು ತೆರೆಗೆ ತಂದಂಥ the attack of twenty six eleven, ಮುಂಬೈನ ತಾಜ್ ಹೋಟೆಲ್ನ ಮೇಲೆ ಪಾಕಿಸ್ತಾನಿ ಉಗ್ರಗಾಮಿಗಳು ನಡೆಸಿದಂಥ ಒಂದು ಭೀಕರ ದಾಳಿ ಇದೆಯಲ್ಲ, ಅದರ ಹಿನ್ನೆಲೆಯಲ್ಲಿ ತೆರೆಗೆ ಬಂದಂಥ ಒಂದು ಚಿತ್ರ. ಆ ಚಿತ್ರದಲ್ಲಿ ನಾನಾ ಪಾಟೇಕರ್ ಅವರು ರಾಕೇಶ್ ಮಾರಿಯಾ ಅವರ ಪಾತ್ರವನ್ನು ಮಾಡಿದ್ದಾರೆ. ನಾನಾ ಪಾಟೇಕರ್ ಅವರು ಆ ಪಾತ್ರವನ್ನು ಎಷ್ಟು ಅದ್ಭುತವಾಗಿ ನಿರ್ವಹಿಸಿದ್ದಾರೆ ಅನ್ನೋದು ಆ ಚಿತ್ರವನ್ನು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಆದರೆ ಆ ಚಿತ್ರ ದೊಡ್ಡ ಮಟ್ಟದ ಯಶಸ್ಸನ್ನೇನೂ ಕಾಣಲಿಲ್ಲ, ಹಾಕಿದ ಬಂಡವಾಳಕ್ಕೆ ಮೋಸವನ್ನು ಮಾಡಲಿಲ್ಲ. ಆದರೆ ರಾಮ್ ಗೋಪಾಲ್ ವರ್ಮಾ ಅವರೇ ನಿರ್ಮಾಣ ಮಾಡಿದಂಥ ಅಬ್ ತಕ್ ಛಪ್ಪನ್, ಕನ್ನಡಿಗರಾದಂಥ ಒಬ್ಬ ಎನ್ಕೌಂಟರ್ ದಯಾನಾಯಕ್ ಅವರ ವೃತ್ತಿ ಜೀವನವನ್ನು ಆಧರಿಸಿದಂಥ ಚಿತ್ರ ಅಬ್ ತಕ್ ಛಪ್ಪನ್. ಆ ಚಿತ್ರದ ಎರಡು ಭಾಗಗಳು ಬಂದಿವೆ. ಆ ಚಿತ್ರಗಳಲ್ಲಿ ಆ ಎನ್ಕೌಂಟರ್ ದಯಾನಾಯಕ್ ಪಾತ್ರದಲ್ಲಿ ನಾನಾ ಪಾಟೇಕರ್ ಅವರು ಅದ್ಭುತವಾದ ಅಭಿನಯವನ್ನು ನೀಡಿದ್ದಾರೆ. ಚಿತ್ರ ಕೂಡ ಯಶಸ್ಸನ್ನು ಕಂಡಿದೆ. ಹಾಗಂತ ನಾನಾ ಪಾಟೇಕರ್ ಅವರು ಕೇವಲ ಖಡಕ್ಕಾದಂಥ ಪಾತ್ರಗಳನ್ನು ಮಾಡ್ತಾರೆ ಅಂತ ಅಲ್ಲ. ನೋಡಿ, welcome ಸೀರೀಸ್ನಲ್ಲಿ ಅವರು ಅದ್ಭುತವಾದಂಥ ಹಾಸ್ಯ ಪಾತ್ರವನ್ನು ನಿರ್ವಹಣೆ ಮಾಡಿದ್ದಾರೆ. ಮಂಗಳೂರು ಮೂಲದ ಉದಯ್ ಶೆಟ್ಟಿ ಎನ್ನುವ ಒಬ್ಬ ಡಾನ್ ಪಾತ್ರವನ್ನು ಅವರು ಹಾಗೂ ಅವರ ತಮ್ಮನ ಪಾತ್ರದಲ್ಲಿ ಅನಿಲ್ ಕಪೂರ್ ಅವರು ಆ ಚಿತ್ರವನ್ನು ತಮ್ಮ ಅಭಿನಯದಿಂದಲೇ ಗೆಲ್ಲಿಸಿದ್ದಾರೆ. ಶಾಗಿರ್ದ್ ಎನ್ನುವ ಒಂದು ಚಿತ್ರದಲ್ಲಿ ಹನುಮಂತ್ ಸಿಂಗ್ ಎನ್ನುವ ನಾರ್ಕೋಟಿಕ್ ಆಫೀಸರ್ ಪಾತ್ರದಲ್ಲಿ ಕೂಡ ನಾನಾ ಪಾಟೇಕರ್ ಅವರ ಅಭಿನಯವನ್ನು ಮರೆಯೋದಕ್ಕೆ ಸಾಧ್ಯವಿಲ್ಲ. ಅದೇ ರೀತಿಯಾಗಿ ಒಂದು ಒರಟು ಹಳ್ಳಿಯ ಡಾನ್ ಪಾತ್ರ ಶಕ್ತಿ the power ಎನ್ನುವ ಚಿತ್ರ, ಅದು ಕೂಡ ನಾನಾ ಪಾಟೇಕರ್ ಅವರ ಪ್ರತಿಭೆಗೆ ಸವಾಲಾದಂಥ ಚಿತ್ರ. ಈ ಎಲ್ಲ ಚಿತ್ರಗಳಲ್ಲಿ ಅಂಥ ಸವಾಲುಗಳನ್ನು ಎದುರಿಸಿ ತಾನೊಬ್ಬ ವಿಶಿಷ್ಟ ನಟ ಅನ್ನೋದನ್ನು ನಾನಾ ಪಾಟೇಕರ್ ಅವರು ಸಾಬೀತುಪಡಿಸಿದ್ದಾರೆ. ಎರಡು ಸಾವಿರದ ಹದಿಮೂರರಲ್ಲಿ ಭಾರತ ಸರ್ಕಾರ ಅವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ನೀಡಿದೆ. ನೋಡಿ, ನಾನು ನನ್ನ ಬಾಲ್ಯ ಯೌವನದ ದಿನಗಳಲ್ಲಿ, ನಂತರದ ದಿನಗಳಲ್ಲಿ ನೋಡಿದಂಥ ಚಿತ್ರಗಳು, ಓದಿದಂಥ ಸಾಹಿತ್ಯ, ಜೊತೆಗೆ ಚಲನಚಿತ್ರರಂಗದ ಸ್ವಾರಸ್ಯಕರವಾದ ಸುದ್ದಿಗಳು, ಇವುಗಳನ್ನೆಲ್ಲ ಹೆಕ್ಕಿ ತಂದು ಅಧ್ಯಯನವನ್ನು ಮಾಡಿ ನನಗೆ ಅಚ್ಚರಿಯನ್ನು ತಂದಂಥ ಒಂದು ವಿಚಾರವನ್ನು ನಿಮ್ಮ ಜೊತೆಯಲ್ಲೂ ಹಂಚ್ಕೋಬೇಕು ಅನ್ನುವ ಉತ್ಸಾಹದಿಂದ ಈ ಸಂಚಿಕೆಗಳನ್ನು ಮಾಡ್ತಾ ಇದ್ದೀನಿ. ನನಗೆ ಅಚ್ಚರಿಯನ್ನು ತಂದಂತಹ ವಿಚಾರಗಳು ನಿಮಗೂ ಅಚ್ಚರಿಯನ್ನು ತಂದರೆ, ಸಮಾಧಾನವನ್ನು ತಂದರೆ ನನಗೂ ಒಂದು ರೀತಿಯ ಸಂತೋಷ. ಆದರೆ ಎಲ್ಲೋ ಒಂದು ಕಡೆ ಕೆಲವರು ನಮ್ಮ ಈ ಪ್ರಯತ್ನಕ್ಕೆ ನೀವು ಇದನ್ನೆಲ್ಲ ಯಾಕೆ ಮಾಡ್ತೀರಿ, ಬೇರೆ ಏನನ್ನಾದರೂ ಮಾಡಿ ಅಂತ ಹೇಳಿದಾಗ ಬೇಸರ ಆಗತ್ತೆ. ದಯವಿಟ್ಟು ಆ ರೀತಿಯ ಒಂದು ಸಂಕುಚಿತ ಮನೋಭಾವವನ್ನು ಬಿಟ್ಟು ನಾವು ಎಲ್ಲ ಕಲಾವಿದರನ್ನು ಕುರಿತಂತೆ ಸ್ವಾರಸ್ಯಕರವಾದ ಸಂಗತಿಗಳನ್ನು ಈ ಒಂದು ಸಂಚಿಕೆಗಳಲ್ಲಿ ತಿಳ್ಕೊಳ್ತಾ ಹೋಗೋಣ ಅನ್ನುವ ಮಾತಿನೊಂದಿಗೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.